ಲೇಡಿ ಸಿಂಘಂ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಕಳ್ಳರಿಗೆ PSI ಗಂಗಾ ಎಚ್ಚರಿಕೆ. ಬೆಳಗಾವಿ ಜಿಲ್ಲೆ ಕಾಗವಾಡದ ಗಡಿ ಭಾಗದಲ್ಲಿ ಹೆಚ್ಚುತ್ತಿರುವ ಕಳವು ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಕಾಗವಾಡದ ನೂತನ PSI ಗಂಗಾ ಫೀಲ್ಡ್ಗಿಳಿದು ಕಳ್ಳರ ಹೆಡೆಮುರಿ ಕಟ್ಟಲು ಸಿದ್ಧತೆ ನಡೆಸಿದ್ದಾರೆ. ಕಳ್ಳರ ಬಗ್ಗೆ ಸಾರ್ವಜನಿಕರಲ್ಲಿ ಮುನ್ನೆಚ್ಚರಿಕೆ ನೀಡಲು PSI ಗಂಗಾ ಬಿರಾದಾರ್ ಸ್ವತಃ ರಸ್ತೆಗಿಳಿದು ಬಸ್ ನಿಲ್ದಾಣ ಸೇರಿದಂತೆ ಸಾರ್ವಜನಿಕ ಸ್ಥಳಗಳಲ್ಲಿ ಜನರಲ್ಲಿ ಕರಪತ್ರ ಹಂಚುವ ಮೂಲಕ ಜಾಗೃತಿ ಮೂಡಿಸುತ್ತಿದ್ದಾರೆ. ಕಾಗವಾಡವನ್ನ ರಕ್ಷಿಸಲು ನಾನು ಬದ್ಧನಾಗಿದ್ದೇನೆ. ನಮ್ಮ ಪಟ್ಟಣವನ್ನ ಸುರಕ್ಷಿತವಾಗಿಡಲು ನನ್ನೊಂದಿಗೆ ಕೈಜೋಡಿಸಿ. ನಿರ್ಭೀತಿ, ಸಮರ್ಪಿತ ಮತ್ತು ತಡೆಯಲಾಗದು ಕಾಗವಾಡ PSI ವಿನೂತನ ಕಾರ್ಯಕ್ರಮದೊಂದಿಗೆ ಜನರಲ್ಲಿ ಜಾಗೃತಿ ಮೂಡಿಸಿ ನಗರದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವಂತೆ ಸಲಹೆ ನೀಡುತ್ತಿದ್ದಾರೆ. PSI ಗಂಗಾ ಅವರು ನಮ್ಮ ಸಮುದಾಯಕ್ಕೆ ಸುರಕ್ಷತೆ ಮತ್ತು ಆತ್ಮವಿಶ್ವಾಸ ತಂದಿದ್ದಾರೆ. ಮಹಿಳಾ PSI ಗಂಗಾ ಬಿರಾದಾರ್ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದೆ.
ಕಂಡಕ್ಟರ್ ಅವ್ರಿಗೆ ಹೇಳ್ರಿ, ನನ್ನ ಬ್ಯಾಗ್ ಸ್ವಲ್ಪ ಇಟ್ಕೊಂಡಿದ್ದ ನನ್ನ ಮಕ್ಳು ಇಟ್ಕೊಂಡು ನಾ ಹತ್ತೀನಿ ಅಂತ ಹೇಳ್ರಿ. ಆದ್ರೆ ಯಾರು ಬೇರೆ ಯಾರು ಸಿವಿಲಿಯನ್ ಕೈಯಾಗ ನಿಮ್ಮ ಬ್ಯಾಗ ನಿಮ್ಮ ಮಕ್ಕಳನ್ನ ಕೊಡ್ಲಿಕ್ಕೆ ಹೋಗ್ಬಾರ್ದು, ಆಯ್ತಾ? ನೀವು ಅನ್ಬೋದು ಆ ಬಟ್ಟಿ ಬ್ಯಾಗ್ ಐತಿ ಅಂತ ಹೇಳಿ. ಬಟ್ಟಿ ಬ್ಯಾಗ್ನ ಒಂದಿಷ್ಟು ದುಡ್ಡು, ಒಂದಿಷ್ಟು ಏನಾರ ಬಂಗಾರ ಇಟ್ಕೊಂಡು ಹೋಗ್ತೀರಿ. ಎಲ್ಲರ ಫಂಕ್ಷನ್ ಹೋಗ್ತೀವಿ ಅಂದ್ರೆ ಆ ಫಂಕ್ಷನ್ ಹೋದ್ಮ್ಯಾಗ ನಾವು ಹಾಕೊಳ್ಳೋದಿಲ್ಲ, ಹಾಕೊಂಡು ದಾರ್ಯಾಗ ಯಾರು ಕಸ್ಕೋತಾರ ಅಂತೇಳಿ ನೀವು ಸೇಫ್ ಆಗಿ ಇಟ್ಕೊಂಡು ಹೊಂಟಂತ ನೀವು ಅನ್ಕೊಂಡಿರ್ತೀರಿ. ಅದನ್ನು ಕೂಡ ಸೇಫ್ ಅಲ್ಲ. ಸೇಫ್ ಆಗಿ ಹೋಗ್ಬೇಕಂತಂದ್ರೆ ನಿಮ್ ಬ್ಯಾಗ್ ನೀವ್ ಯಾರಿಗೆ ಕೊಡುವಂಗಿಲ್ಲ. ಬಸ್ನ್ಯಾಗ ಕೂತಾಗ ಕೂಡ ನಿಮ್ ತೊಡಿ ಮ್ಯಾಗ ಬಿಟ್ಟು ಸೈಡ್ ಕೊಡುವಂಗಿಲ್ಲ. ಕಾಲಾಗ ಬಿಡ್ಬೇಡ್ರಿ. ಕಾಲಾಗ ಇಟ್ಟು ನೀಟಾಗಿ ನಿಮ್ಮ ಕಾಲೊಳಗ ನಿಮ್ ಕೈಗೆ ನಿಮ್ ಕಣ್ಣಿಗೆ ನಜರಿಗೆ ಕಾಣುವಂಗ ಇಟ್ಕೋಬೇಕು ಅದನ್ನ. ಇಲ್ಲೆಲ್ಲ ಮ್ಯಾಗ ಇಟ್ರ, ಇಲ್ಲೆಲ್ಲ ಕೆಳಗಿಟ್ರ ಅಥವಾ ಹಿಡ್ಕೋರಿ ಯಾರ ಕೈ ಕೊಟ್ರ ಪಕ್ಕಾ ನಿಮ್ ಮೋಸಕ್ಕೆ ಹೋಗ್ತೀರಿ. ಹಿಂಗಾಗಿ ಯಾವುದೇ ಕಾರಣಕ್ಕೂ ಯಾರಿಗೆ ಬ್ಯಾಗ್ ಕೊಡ್ಬೇಡ್ರಿ. ಬಂಗಾರ ಆಭರಣಗಳನ್ನ ಹಾಕೊಂಡು ತಿರ್ಗಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಜಾಗ್ರತೆಯಿಂದ ಹಾಕೊಂಡು. ಹಾ.